ಸಿದ್ದರಾಮಯ್ಯ ಬರ್ಬೇಕು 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 ಬರ್ಬೇಕು. ಸಾಯಂಕಾಲ ಮಾತ್ರ ಬರುತ್ತೆ
ನಾವು ಕೇಳೋದೊಂದೇ ಬೇಡಿಕೆ, ನಮ್ಮ ಜೀವನ ಇರೋದು ಇದೆ ಸರ್.
ನಾವು ಕೇಳ್ಕೊಂಬ ಇದೆ ಸರ್.
ನಮ್ಮದು ನಮ್ಮ ಅಲೆಮಾರಿಗಳಿಗೆ ಒಂದು
ಸಾಯಂಕಾಲ ಮಾತ್ರ ಸೂಸೈಡ್ ಮಾಡೋದು ಗ್ಯಾರಂಟಿ. 5 ಗಂಟೆ ಒಳಗೆ 6 ಗಂಟೆ ಒಟ್ಟತ್ತಿಗೆ ಅಲಿಮಾರಿ ಬುಡುಗ ಜಂಗ ಸರ್, ಅಲಿಮಾರಿ ಬುಡುಗ ಜಂಗಮ ಸರ್, ಬುಡುಗ ಜಂಗಮನವರು ಅಂತಂದರೆ, ಹೇ ಯಾಕೆ ಇಕ್ ಮಕ್ಕಂಡಿಗೆ ಏನಿಲ್ಲ ನೀ, ಆಧಾರ್ ಕಾರ್ಡ್ ಐತಾ, ಹಾಂ ಹಾಂ ಐಡೆಂಟಿ ಕಾರ್ಡ್ ಐತಾ ಸರ್? ಐತಾ ಸರ್. ನಮ್ಮ ಓಲ್ಡ್ರು ಈ ಪರಿಸ್ಥಿತಿ ಬಂದ್ರು ನೋಡಿ ಮೀಸಲಾತಿ ಇಲ್ಲದಕ್ಕೆ. ಹಾಂ ಇಲ್ಲಿ ಮಕ್ಕಂತ ತಿಳ್ಕೊ, ಹಿಂಗೆ ಹಿಂಗೆ ಮಕ್ಕೊಂಡು ಶಿವ ಮಕ್ಕಳ ಏನು ಮಾಡ್ತಾನೆ ಬಂದಮೇಲೆ ಯಾರು ಕಳ್ಳಗೋ ಮೈ ತುಂಬ ಬಂದಿರ್ತದೆ. ಎಲ್ಲೆಲ್ಲ ಫಂಕ್ಷನ್ ಗೊತ್ತಾ, ಯಾರು 1000, 500, 300, 400 ರೂಪಾಯಿ, 200 ರೂಪಾಯಿ ಕೊಟ್ಟರೆ ಇವಾಗ ಕೂಲಿ ಅಂತೂ ಹೋಗೋದಲ್ಲ, 100 ರೂಪಾಯಿ 200 ರೂಪಾಯಿ ಕೊಡ್ತಾರೆ ಅವ್ರು. ನಿಮ್ಮಂತ ಕರಿತಾರಲ್ಲ, ಹೇ ವೇಷ ಬೇಷ ಮಾಡ್ತಾನಪ್ಪ ಬರ್ತಾರಲ್ಲ. ಅದೇ ಸಿದ್ದರಾಮಯ್ಯ ಸಾರಿಗೆ 20,000 ಮಾಡೀನಿ ಫಂಕ್ಷನು ಸಾರಿಗೆ. ಎಲ್ಲಿ ಬರ್ತಾನೆ ನಮ್ಮ ಕಂಪ್ಲಿಗೆ ಮತ್ತು ಬಳ್ಳಾರಿ ಜಿಲ್ಲಕ್ಕೆಲ್ಲ ಬಂದು ಬರ್ತಾನೆ. ಬಂದ್ರೆ ಕೊಟ್ಟ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾನೆ. ಫಸ್ಟು ಓಂ ಪ್ರಥಮ ಸಿದ್ದರಾಮಯ್ಯ ಸಾರಿ ಇಲ್ಲಿ ಬಂದಿದ್ದ. ಜಸ್ಟು ಇದು ಮೈಸೂರಲ್ಲಿ ಬಂದರೆ ಬಂಡಿದ್ರು ಕೊಟ್ಟ ಹಬ್ಬಿಕಂತಿದ್ದ ಮಕ್ಕಳು ಹಬ್ಬಿಕೊಂಡಂಗ. ಈ ಮಕ್ಕಳಿಲ್ಲ ಆತಗ, ಅಲೆಮಾರಿ ಮಕ್ಕಳೇ ಇಲ್ಲ.
ಮಗ ಓದಲ್ಲ, ಮತ್ತೆ ಮಗ ಹೋದ್ಮೇಲೆ ಮಕ್ಳು ಇರ್ತಾರೇನು?
ಶೆಟ್ಲ್ಮೆಂಟು ಮಕ್ಕಳೇ ಇಲ್ಲ ಆತ್ಕ.
ಒಬ್ಬ ಓದ್ನಲ್ಲ ದೊಡ್ಡ.
ಮಕ್ಕಳು ಇಲ್ಲದಕ್ಕೋಸ್ಕರ ನಮ್ಮ ನಮ್ಗೆ ಭಿಕ್ಷಾಟ್ಕೊಂಬ ಈಗ ಹಬ್ಬ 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 1 ರೂಪಾಯಿ ಕೊಡು, 1 ರೂಪಾಯಿ ಕೊಡು, ಹಬ್ಬ ಹಬ್ಬ ಮಕ್ಕ ಹಚ್ಬಿಟ್ಟು ಸರ್. ಹಿಂಗೈತು ನಮ್ಮ ಪರಿಸ್ಥಿತಿ. ಹಾಂ ಇದನ್ನೆಲ್ಲ ನೀವು ಎಡ್ ಮಾಡ್ಬೇಕು. ಸಾಯಂಕಾಲ 5 ಗಂಟೆ ಟೈಮ್ ಕೊಟ್ಟಿವಿ, ಆ ಸೂಸೈಡ್ ಮಾಡ್ತೀವಿ. ಬಿಲೇಡ್ಗಳು ಎಲ್ಲ ತಂದೀವಿ ಸರ್. ಆಗ್ಬೇಕು ಬದುಕು, ಆಗ್ಬೇಕು ಬದುಕು, ಆಗ್ಬೇಕು ಮಲ್ಲ ಎಲ್ಲ ಆಗ್ಬೇಕು. ಹಾಕ್ಬೇಕಂತಂದ್ರೆ ನಾವು ಇದು ವಿಚಾರಣೆ ಮಾಡಕ್ಕೆ ಹಚ್ಚಿವಿ. ಹಾಂ ಇವತ್ತು ಒಂದು ಹೋರಾಟ, ಒಂದು ತಿಂಗಳಿದ್ದು ಹೋರಾಟ ಮಾಡಕ್ಕೆ ಹಚ್ಚಿವಿ. ನಮಗೆ ಮೀಸಲಾತಿ ಅಸಲು ಕೊಟ್ಟಿದ್ದಿಲ್ಲ, ಆದರೆ ಬಂದೀವಿ.
ನೋಡಿ ಸರ್ ನಮ್ಮದು ಕಷ್ಟ,
ನಮ್ದು ಕಷ್ಟ ನೋಡ್ತೀಯಾ, ನಮ್ಮ ಬೀದಿ ಪಾಲು ಆಗ್ಬಿಟ್ಟಿವಿ. ಬೀದಿ ಪಾಲು ನಮ್ಗೆ ಏನಿಲ್ಲ, ಪ್ರಪಂಚ ಏನಿಲ್ಲ, ಇದು ಇನ್ನೇನಿಲ್ಲ, ಜೀವನ ಇದೆ.
ನಮ್ಮ ಜೀವನ ಇದೆ ಸರ್.
ಜೀವನ ಆದರೆ ಏನೈತಂದರೆ ನಮಗೊಂದು ಮೀಸಲಾತಿ ಕೊಟ್ಟರೆ ಆಯಿತು, ನೀವು ಪರವಾಗಿ ಹೆಂಗಿದ್ರೆ ನಾವು ಹಂಗೆ ಇರ್ತೀವಿ. ನಿಮಗೆ ನಮ್ಮ ಮೀಸಲಾತಿ ಕೊಟ್ಟಿಲ್ಲದಂದರೆ ಸಾಯಂಕಾಲ 5 ಗಂಟೆ ತನಕ ಇರ್ತೀವಿ. ಆದರೆ ಬಿಲೇಡು ಕತ್ತಿಗಳು ಎಲ್ಲ ಸುಸೈಡ್ ಸಾಯಂಕಾಲ ತಡಿ ಸುಸೈಡ್ ಮಾಡ್ಕೊಂಡು ನಮ್ಗೆ ಏನೈತೆ ನೀನು ಬರ್ಬೇಕು ಇಲ್ಲಿ ವೇದಿಕೆ ಫ್ರೀಡಮ್ ಪಾರ್ಕ್ ಬಂದರೆ ನಾವು ಹೆಂಗೆ ಕೊಟ್ಟಿವಿ ಮರ್ಯಾದ, ನೀವು ಹಂಗೆ ಕೊಟ್ಟ ಮರ್ಯಾದೆ ಉಳಿತು. ಇಲ್ಲಿದ್ದರೆ ಜೀವನ. ಈ ಬೆಂಗಳೂರು ಏನಾಯ್ತು, ಹುಡುಗರು ಉಪ್ಪಡಿ ಮಕ್ಕಳು ಮರಿ ಎಲ್ಲರೂ ಬೀದಿ ಪಾಲಾಗ್ಬಿಡ್ತೀವಿ ನೀವು ನಮ್ದ. ಆದರೆ ತಾತ ಓ ತಾತ ಇದ್ದ ನಮ್ಮದು ಜೀವನ ಇದೆ.
ನಮ್ಮ ಜೀವನ ಇದೆ ಸರ್.
ಇಡೀ ಪ್ರಪಂಚನೇ ನಾವು ಎಲ್ಲಿ ಡಿಲ್ಲಿ ಕಲ್ಕತ್ತೆ ಎಲ್ಲೇ ನಮ್ಮ ಇಡೀ ದೇಶಗಳು ಏನದವೋ ನಾವೆಲ್ಲ ಹೋರಾಟ ಮಾಡಕತ್ತೀವಿ. ಎಲ್ಲ ಭಿಕ್ಷಾಟೆ, ನಮಗೆ ಮೀಸಲಾತಿ ತಂಬೋದಿಲ್ಲ. ಇವತ್ತೇನು ಮಾಡೋಣ ಬಿಡುಗಡೆ ಆತು. ಹಾಂ ನಮಗೆ ನಮ್ಮ ಮಕ್ಕಳ ಸಲುವಾಗಿ ನಮಗೆ ಉದ್ಯೋಗ ಇಲ್ಲ, ಪೊಲೀಸ್ ಇಲ್ಲ, ಏನಿಲ್ಲ, ಎಜುಕೇಷನ್ ಇಲ್ಲ, ಹುಡುಗರು ಓದಿರ್ ಕೊಟ್ಟ ಏನಿಲ್ಲ. ಮತ್ತು ಅಲ್ಲಿ ಮೇಲೆ ನಾವು ಮತ್ತು ಎಸಿ ಮಕ್ಕಳ ಜೀವನ ಏನು ಮಾಡ್ಬೇಕು ನಾವು?
ಸರ್ ಇವಾಗ ನಮ್ಮ ಜೀವನ ಇದೆ ಐತೆ, ಮುಂದೆ ಮಕ್ಕಳ ಜೀವನ ಅವ್ರದ್ದಾಗಲಿ. ಹಾಂ ಅದೇ ಸರ್, ಇವಾಗ ನಾವು
ಬರೀ ಈ ಸಂದರ್ಭ ಆದ್ರೆ ಕೈ ಮುಗಿದು ಪಾದ ಮುಟ್ಟಿ ಕೇಳ್ತಾ ಇದೀವಿ.
ಕೇಳೋದು ಸರ್ ಇದೇ ಒಂದೇ ಮಾತು
ಏನಂದರೆ ಸಾರು ಮೀಸಲಾತಿ ಒಂದು ಭಾಗ ಕೊಟ್ಟರೆ, ಹಾಂ ಅದೇನು ಕೊಟ್ಟನು ನಾಗಮ್ಮ ಸಾರು ಅವ್ರ ಮೀಸಲಾತಿ ಏನು ಕೊಟ್ಟಿದ್ರು ನಮಗೆ ಅದು ಬಂದರೆ ನಿಮ್ಮ ಪರವಾಗಿ ನಾವು ಬೇಡಿಕೊಂಡು ಇರ್ತೀವಿ.
ಇಲ್ಲ ಸರ್.
ಕೊಳ್ಳಿದ್ದ ನೀನು ಆಟೋ ಮಾಡಿ ಬಿಟ್ಟು ಅಂದರೆ ನಾವು ದೊಡ್ಡ ಆಟೋ ಮಾಡಿಬಿಡ್ತೀವಿ ಬೆಂಗಳೂರಾಗ. ದೊಡ್ಡ. ನಮ್ಮ ಹೆಸರು ಬಾಲಾಜಿ.
ನಾನು ಇದೇ ಯಾವ ಮಾಡೋದು ಸರ್, ನಮ್ಮ ಮಕ್ಕಳನ್ನ ಮುಂದಕ್ಕೆ ಅವರು ಯಾಕೆ ನಮ್ಮ ಇರೋ ಮಟ್ಟ ನಮ್ಮ ಕಲೆ ಇದೆ ಸರ್, ಅದು ಮುಂದಕ್ಕೆ ನಮ್ಮ ಮಕ್ಕಳಿಗೆನ್ನ ಅವ್ರಿಗೇನ ಭವಿಷ್ಯತೆ ಆಗಲ್ಲ ಅಂತ, ಮುಂದಕ್ಕೆ ನಮ್ಮ ಮಕ್ಕಳಂತ ಅವ್ರು ವಿದ್ಯಾರ್ಥಿ ಆಗಲ್ಲ ಅಂತ ನಾವು ಮಾಡಿ ಬೇಡೋದು ಇದೆ ಸರ್. ನಮ್ಮ ಜೀವನ ಇರೋದು ಸರ್, ನಮ್ದು ಇದೆ ಅಷ್ಟೇ.
ನಮ್ಮ ಜೀವನ ಪರಂಪರೆ ಇದೇ ಇದ್ರಿ ಹಿಂಗೆ.
ಮುಂದಕ್ಕೆ ಏನಾಗಲ್ಲ ಮಕ್ಕಳನ್ನ ಸ್ವಲ್ಪ ಉದ್ಧಾರ ಆಗಲಿ, ಏದೋ ನಮ್ಮದು ನಮಗೆ ಸಾಯಿ ನಮಗೆ ಬಂದರೆ, ನಮ್ಮ ಮೀಸಲಾತಿ ನಮಗೆ ಬಂದರೆ ಸಾಕು ಸರ್ ಅಷ್ಟೇ
ನಿಮ್ಮಂತ ಎಷ್ಟು ಮಂದಿ ವೇಷ ಹಾಕ್ತಿದ್ದಾರೆ
ಸರ್. ಭಾಳ ಸಾವಿರಾರು ಭಾಳ ಜನ ಸರ್.
ಸಾವಿರ ಕೋಟಿ ಕೋಟಿ ಜನ, ಕೋಟಿ ಜನ, ಕೋಟಿ ಸಂಖ್ಯೆಗಳು.
ಯಾಕಂತ ಸರ್ ಬೆಳಕಂದ್ರೆ ನಮ್ಗೆ ಅದೇ ವೇಷ ಸರ್. ಬೀದಿ ಬೀದಿಯಲ್ಲಿ ನಾವು ವೇಷ ಮಾಡ್ಕೋಬೇಕು, ಅಲೆಮಾರಿಯಲ್ಲಿ ಅಂದ್ರೆ ನಮ್ಮ ಜೀವನ ಇರೋದು ಇದೆ ಸರ್. ಅದೇ ನಾವು ಕೇಳೋದು ಸರ್, ಸಿದ್ದರಾಮಯ್ಯ ಕೇಳೋದು ನಮಸ್ಕಾರ ಅವರಿಗೆ, ನಮ್ಗೆ ಇದೇ ಮಾಹಿತಿ ಒಂದು ಕೊಟ್ಟರೆ ಸಾಕು ಸರ್.
ನಮ್ಮ 59 ಅಲೆಮಾರಿ ಸಮುದಾಯಗಳನ್ನು ನಮ್ಮನ್ನು ಕಡೆಗಣಿಸಿದ್ದಾರೆ, ನಮ್ಮನ್ನು ಪುರುಷ ಸಮಾಜದಲ್ಲಿ ಕಲಿಸಿದ್ದಾರೆ. ನಾವು ಅಸ್ಪೃಶ್ಯರು. ಅಸ್ಪೃಶ್ಯರಂದರೆ ಹಿಂದಕ್ಕೆ ಏನೈತಲ್ಲ, ಸುಡುಗಾಡಿನಲ್ಲೇ ಊಟ ಮಾಡ್ತಿದ್ವಿ, ಸುಡುಗಾಡು ಬಟ್ಟೆಗಳನ್ನು ಹಾಕ್ತಾಯಿದ್ವಿ, ಪ್ರತಿಯೊಂದನ್ನು ನಾವು ಏನೈತಲ್ಲ, ನಮ್ಮದು ಕೆಳಮಟ್ಟ ಸಮುದಾಯ. ಈ ಕೆಳಮಟ್ಟ ಸಮುದಾಯನ ನಮಗೆ ಮೀಸಲಾತಿಯನ್ನು ಕೊಟ್ಟರೆ ನಮ್ಮ ಮಕ್ಕಳಿಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಮತ್ತು ಎಜುಕೇಷನ್ಗೆ ಒಂದು ಒಳ್ಳೆ ಒಂದು ಜೀವನಕ್ಕಾಗುತ್ತೆ. ಅದನ್ನು ಬಿಟ್ಟು ಸರ್ಕಾರ ಬಲಿಷ್ಠವಾದ ಸಮುದಾಯದ ಜೊತೆಗೆ ನಮ್ಮನ್ನು ಸೇರಿಸಿ ನಮ್ಮನ್ನು ಅನ್ಯಾಯ ಮಾಡಿದ್ದಾರೆ. ಇದನ್ನು ನಾವು ಏನೈತಲ್ಲ, ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಹಿಂದುಳಿದ ಸಚಿವರು ಮತ್ತು DK Shivakumar ಅವರು ಇದನ್ನು ಪರಿಗಣನೆ ತಗೊಂಡು ತಕ್ಷಣವೇ ನಮಗೆ 1% ಮೀಸಲಾತಿ, ನಮ್ಮ ಭಾಳ ಮೀಸಲಾತಿ ಬೇಕಂತೇಳಿ ಕೇಳ್ತಾ ಇಲ್ಲ ನಾವು, 3 4 ಅಂತೇಳಿ ಕೇಳ್ತಾ ಇಲ್ಲ. ನಮ್ಮ ಸಮಾಜಕ್ಕೆ 59 ಜಾತಿ ಸೇರಿಸಿ 1% ಮೀಸಲಾತಿ ಕೇಳ್ತಾ ಇದ್ದೀವಿ ಸ್ವಾಮಿ ನಾವು. ಆದರೆ ಪ್ರತಿಯೊಬ್ಬರಿಗೆ ಹೊಟ್ಟೆ ಮೇಲೆ ಹೊಡಿಬಾರ್ದು, ಬೆನ್ನಿನ ಮೇಲೆ ಹೊಡಿಬೇಕು ಸ್ವಾಮಿ. ನೀವು ಇವತ್ತು ನಿಮ್ಮ ಮನೆಗೆ ಬಂದರೆ ಭಿಕ್ಷೆ ಕೊಡ್ತೀರಿ, ಭಿಕ್ಷೆ ಹಾಕ್ತೀರಿ ನಮಗೆ, ಅದನ್ನೇ ನೀವು ಒಳ್ಳೆ ವಾಪಸ್ ತಗೊಂತೀರಾ ನೀವು?
ನಾವು ಬಡವರಲ್ಲ, ನಾವು ಅಲೆಮಾರಿಗಳು, ಊರು ಊರು ಟೆಂಟ್ ಟೆಂಟು ಜೀವನ ಮಾಡ್ತೀವಿ. ಹಿಂಗಾಗಿಬಿಟ್ಟು ನಮ್ಮ ಜೀವನ ಹೇಳಿ ಕೇಳಲಾರ್ದೆ ಅಂತಾಗಿದೆ. ನಮ್ಮಿಂದ ಬಲಿಷ್ಠವಾದ ಸಮುದಾಯ ಇಲ್ಲ, ಒಂದು ಶಾಸಕರಿಲ್ಲ, ಒಂದು ಸಚಿವರಿಲ್ಲ, ಒಂದು ಅಧಿಕಾರಿ ಇಲ್ಲ, ಒಂದು ಯಾರೂ ಇಲ್ಲ. ನಮ್ಮನ್ನು ಬೀದಿ ಪಾಲು ಬಿಟ್ಟಿದ್ದಾರೆ. ಇವತ್ತು ಇನ್ನೂ ಭಿಕ್ಷೆ ಬೇಡ್ಕೊಂಡು ತಿನ್ನಬೇಕಂತೇಳಿ ಬಿಟ್ಟಿದ್ದಾರೆ ಸ್ವಾಮಿ. ಇದನ್ನು ನಾವೇನೈತಲ್ಲ, ನಮ್ಮ ಮಾನ್ಯ ಸಿದ್ದರಾಮಯ್ಯವರಿಗೆ ಮತ್ತು ಅವರು 31 ಸಚಿವರುಗಳಿಗೆ, 224 ಶಾಸಕರುಗಳಿಗೆ ಇದನ್ನು ದನಿ ಎತ್ತಕ್ಕಾಗಲ್ವಾ? ಬಡವ್ರ ಪರ ಇದ್ದೀವಿ ಅಂತ ಹೇಳ್ತೀರಿ ಅಲ್ಲ ನೀವು ಸ್ವಾಮಿ. ಬಡವ್ರ ಪರ ಎಲ್ಲಿದ್ದೀರಿ ನಾವು? ಹಿಂದಕ್ಕೆ ನಾವು ಸುಡುಗಾಡಿನಲ್ಲೇ ಜೀವನ ಮಾಡೀವಿ ಸ್ವಾಮಿ. 54 ವರ್ಷ ನಮಗೆ ವಯಸ್ಸು. 54 ವರ್ಷದಿಂದ ನಾವು ಜೋಪಡಿನಲ್ಲೇ ಸುಡುಗಾಡಿನಲ್ಲೇ ಇದ್ದೀವಿ ಸ್ವಾಮಿ. ನಾವು ಕೆಟ್ಟ ಮಾಂಸವನ್ನು ತಿಂತೀವಿ. ನಾವು ಬೆಕ್ಕು, ನರಿ ಮತ್ತು ಕೋಳಿ ಮತ್ತು ಅಡವಿ ಬೆಕ್ಕು, ಮುಳ್ಳಂದಿ ಮತ್ತು ಅಡವಿ ಹಂದಿ ಮತ್ತು ಏನೈತಲ್ಲ ಈ ಥರ ಇನ್ನೂ ನಮಗೆ ಬಾಯಿಗೆ ಬರ್ತಾ ಇಲ್ಲ ಅಂಥ ಪ್ರಾಣಿಗಳನ್ನು ನಾವು ಕೊಂದು ತಿಂತೀವಿ. ಅಂಥ ಸಮುದಾಯಗಳಿಗೆ ನೀವು ಏನು ಮಾಡಿದಿರಿ? ನೀವು ಹೋಗಿ ಬಲಿಷ್ಠ ಸಮುದಾಯಗಳಿಗೆ ಹಾಕಿದಿರಿ. ಆ ಬಲಿಷ್ಠ ಸಮುದಾಯಗಳಿಗೆ ನಮಗೆ ಕಣ್ಣನೇ ಇಲ್ಲ, ಆ ಕಣ್ಣಿರೋ ಸಮುದಾಯಕ್ಕೆ ಹೋಗಿ ಹಾಕಿದಿರಿ. ಅದ್ರಲ್ಲಿ ಹೋಗಿ ಅಲ್ಲಿ ಹುಡುಕಾಡೋಕ್ಕಾಗುತ್ತಾ? ಆಗಲ್ಲ ಸ್ವಾಮಿ. ನಮ್ಮ ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ಐಂದ ಮುಖ್ಯಮಂತ್ರಿ ಅಂತ ಹೇಳಿದಿರಿ. ಐಂದ ಮುಖ್ಯಮಂತ್ರಿ ಆದರೆ ನಮ್ಮನ್ನು ಸ್ವಲ್ಪ ಪರಿಗಣನೆ ತಗೊಂಡು ನೀವು ನಮ್ಮ ಮೀಸಲಾತಿನ ನಮಗೆ ಕೊಡಿ ಸ್ವಾಮಿ. ನಮ್ಮನ್ನು ಗೋಳಾಡಿಸಬೇಡಿ. ನಮ್ಮನ್ನು ಗೋಳಾಡಿಸಿದವರು ಎಲ್ಲಿ ಉದ್ಧಾರಣ ಆಗಿಲ್ಲ. ನಿಮ್ಮದೇನೈತಲ್ಲ, ನಿಮ್ಮ ಸರ್ಕಾರ ಆಗಲಿ ಅಥವಾ ಯಾರೇ ಆಗಲಿ ಉದ್ಧಾರಣ ಆಗಲ್ಲ ಸ್ವಾಮಿ. 59 ಸಮುದಾಯ ಉಸಿರು ನಿಮಗೆ ತಟ್ತೈತೆ ಅಂತ ನಾನು ಈ ಸಭೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.